ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನು ಇವತ್ತು ಡ್ರೈ ಫ್ರೂಟ್ಸ್ ಚಾಕ್ಲೇಟ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಒಂದು ಮುಷ್ಟಿಯಷ್ಟು ಗೋಡಂಬಿ ತಗೊಂಡಿದ್ದೀನಿ, ಮತ್ತು ಇದಕ್ಕೆ ಒಂದು ಮುಷ್ಟಿಯಷ್ಟು ಬಾದಾಮಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಷ್ಟಿ ಗೋಡಂಬಿ ತಗೊಂಡಿದ್ದೀನಿ, ಒಂದು ಮುಷ್ಟಿ ಬಾದಾಮಿ ತಗೊಂಡಿದ್ದೀನಿ. ಇದಕ್ಕೆ ನಾನು ಅರ್ಧ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬರೀ ಕೋಟಿಂಗ್ ಆದರೆ ಸಾಕು ಇದು. ನೋಡಿ, ಈ ಥರ ಮಿಕ್ಸ್ ಮಾಡಿಬಿಟ್ಟು ನಾನು ಅವನಲ್ಲಿ ಒಂದೆರಡು ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ನೀವು ಬೇಕಂದರೆ ಪ್ಯಾನಲ್ಲಿ ಕೂಡ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಬೋದು. ಈಗ ನಾನು ಇದೊಂದೆರಡು ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಂಡು ಬರ್ತೀನಿ. ಕಪ್ ಆಗುವಷ್ಟು ಚಾಕ್ಲೇಟ್ ತಗೊಳ್ತೀನಿ. ನಿಮ್ಗೆ ಎಷ್ಟು ಬೇಕಾದರೂ ಚಾಕ್ಲೇಟ್ ನಾವು ಇದರಲ್ಲಿ ಯೂಸ್ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಚಾಕ್ಲೇಟು ಕಟ್ ಮಾಡ್ಕೊಳ್ತೀನಿ. ಈ ಥರ ಈ ಥರ ಕಟ್ ಮಾಡ್ಕೊಳ್ತೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ವೈಟ್ ಚಾಕ್ಲೇಟ್ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಡಾರ್ಕ್ ಚಾಕ್ಲೇಟ್ ಅಲ್ವಾ, ಅದಕ್ಕೆ ಸ್ವಲ್ಪ ವೈಟ್ ಮಿಕ್ಸ್ ಮಾಡ್ತಾ ಇದ್ದೀನಿ ಇದಕ್ಕೆ. ನೋಡಿ, ಚಾಕ್ಲೇಟ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಚಾಕ್ಲೇಟು ಒಂದು ಬೌಲ್ಗೆ ಹಾಕ್ಕೊಂಡು, ಡಬಲ್ ಬಾಯ್ಲರಲ್ಲಾದರೂ ನೀವು ಚಾಕ್ಲೇಟು ಮೆಲ್ಟ್ ಮಾಡ್ಕೊಳ್ಬೋದು. ನಾನು ಅವನಲ್ಲಿ ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಮಾಮೂಲಿ ಹೇಳಿದ್ನಲ್ಲ, ಎರಡೂವರೆ ನಿಮಿಷ ಟೈಮ್ ಇಟ್ಬಿಟ್ಟು ಮೂವತ್ತ್ಮೂರು ಸೆಕೆಂಡ್ಗೂ ಅದು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ನಾನು ಡ್ರೈ ರೋಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ಅವನಲ್ಲಿ. ನೀವು ಬೇಕಾದರೆ ಪ್ಯಾನ್ ಪ್ಯಾನ್ ಇಟ್ಬಿಟ್ಟು ಲೋ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೊಂಡ್ರೆ ಆಯಿತು. ಸ್ವಲ್ಪ ಲೈಟಾಗಿ ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಂಡ್ರೆ ಆಯಿತು. ಈಗ ಇದು ಕುಟಾಣಿಯಲ್ಲಿ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಸ್ವಲ್ಪ ಇದು ಪೌಡ್ರ್ ಮಾಡ್ಕೊಳ್ತೀನಿ. ತುಂಬ ಫೈನ್ ಪೌಡ್ರಲ್ಲ, ಅದರ ಭದ್ರವಾಗಿ ನಾನಿದು ಕುಟ್ಕೊಳ್ತೀನಿ. ನೋಡಿ, ಕ್ರಷ್ ಮಾಡ್ಕೊಂಡಿದ್ದೀನಿ ನಾನು. ಈಗ ನಾನು ಚಾಕ್ಲೇಟ್ ಕೂಡ ಮೆಲ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಚಾಕ್ಲೇಟು ಮೆಲ್ಟ್ ಆಗಿದೆ. ಈಗ ಇದಕ್ಕೆ ನಾನು ಕಾಲು ಸ್ಪೂನಷ್ಟು, ನೋಡಿ, ಇಷ್ಟೇ ಇಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಅದು ಬಿಸಿಗೆ ಕರ್ಗೋಗುತ್ತೆ ಕೊಬ್ಬರಿ ಎಣ್ಣೆ. ಆಮೇಲೆ ಈ ಡ್ರೈ ಫ್ರೂಟ್ಸ್ ಕೂಡ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಈಗ ನಾನು ಇದಕ್ಕೆ ದ್ರಾಕ್ಷಿ ದ್ರಾಕ್ಷಿ ಒಂದು ಸ್ವಲ್ಪ ತಗೊಂಡು ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಇದೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನಾನು ಚಾಕ್ಲೇಟ್ ಮೋಲ್ಡ್ ತಗೊಂಡಿದ್ದೀನಿ. ಆ ಮೋಲ್ಡ್ಗೆ ಈ ಚಾಕ್ಲೇಟ್ ಮಾಡಿದ್ವಲ್ಲ ಅದು ತುಂಬಿಸ್ಕೊಳ್ಳೋಣ.
ಈ ಥರ ತುಂಬಿಸೋಣ. ಈ ಥರ ಎಲ್ಲ ತುಂಬಿಸ್ಕೋಬೇಕು ನಾವು. ಎರಡು ಸ್ಪೂನ್ ಹಾಕಿದ್ರೆ ಎಲ್ಲ ತುಂಬೋಗ್ತಾ ಇದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ತಗೊಂಡು ಹಾಕಿ ಈ ಥರ. ಮಲ್ ನಾವು ಮನೇಲೇ ಎಲ್ಲ ಮಾಡ್ಕೊಳ್ಬೋದು. ಈಗ ಸ್ವಲ್ಪ ಹಿಂಗೆ ಟ್ಯಾಪ್ ಮಾಡಿಬಿಟ್ಟು ಪಕ್ಕಕ್ಕೆ ಇಟ್ಬೇಡ. ಇನ್ನೊಂದು ಮೋಲ್ಡ್ ತಗೊಂಡು, ಚಿಕ್ಕ ಮೋಲ್ಡು, ಆ ಮೋಲ್ಡ್ಗೆ ಇದೆಲ್ಲ ತುಂಬಿಸ್ಬಿಡ್ತೀನಿ. ಈ ಥರ ಎಲ್ಲ ತುಂಬಿಸ್ಕೊಂಡು ಬಿಡ್ತೀನಿ. ಈ ಮೋಲ್ಡು ಡಿಸೈನಲ್ಲಿದೆ, ಸ್ವಲ್ಪ ಸ್ವಲ್ಪ ತಗೊಂಡು ಈ ಥರ ಮೋಲ್ಡ್ ಹಾಕ್ಕೊಂಡು ಈಗ ನಾನು ಎಲ್ಲ ತುಂಬಿಸ್ಬಿಡ್ತೀನಿ. ಸ್ವಲ್ಪ ಈ ಥರ ಟ್ಯಾಪ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಡ್ತೀನಿ, ಸ್ವಲ್ಪ ಸೆಟ್ ಆಗೋಕ್ಕೆ ಫ್ರಿಜ್ಜಲ್ಲಿ ಇಡ್ತೀನಿ. ಆಚೆ ಇಟ್ಟರೂ ಆಯಿತು, ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಸೆಟ್ ಆಗುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಚಾಕ್ಲೇಟು ರೆಡಿ ಆಯಿತು. ಎಷ್ಟು ಬೇಗ ಹೋಮ್ ಮೇಡ್ ಚಾಕ್ಲೇಟು ಆಯಿತು ಅಂತ. ಚಾಕ್ಲೇಟು ರೆಡಿಯಾಗಿದೆ. ನಾನೊಂದು ಹತ್ತು ನಿಮಿಷ ಆಯಿತು ಹಾಗೆ ಬಿಟ್ಟಿದ್ದೆ. ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಸೆಟ್ ಆಗಿಬಿಡುತ್ತೆ ಅಂತ. ತೆಗಿಯೋಣ ಈ ಡಿಸೈನ್ ನೋಡಿ, ಚೆನ್ನಾಗಿ ಡಿಸೈನ್ ನೋಡಿ. ಈಗ ನಾವು ಇದು ತೆಗಿಯೋಣ, ದೊಡ್ಡದು. ನೋಡಿ, ಹಾರ್ಟ್ ಶೇಪ್. ಈ ಡ್ರೈ ಫ್ರೂಟ್ಸ್ ಇದೆಲ್ಲ ಕಾಣ್ತಾ ಇದೆಯಾ? ಇದೆಲ್ಲ ಡ್ರೈ ಫ್ರೂಟ್ಸ್.
ಹಾಗೆ ಇನ್ನೊಂದು ತೆಗಿಯೋಣ. ಇಲ್ಲಿ ನೋಡಿ, ಕ್ರಿಸ್ಟಲ್ ಡಿಸೈನ್ ಇದು. ಇಲ್ಲಿ ನೋಡಿ, ಈ ಡಿಸೈನ್ ನೋಡಿ. ನಂಗೆ ಮನೇಲಿ ಯಾವ್ದು ಡಿಸೈನ್ ಬೇಕಂದ್ರೂ ಅದು ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕದು ತೆಗಿಯೋಣ. ಇಲ್ಲಿ ನೋಡಿ, ಚಿಕ್ಕದು ನೋಡಿ. ಹಾಗೆ ಇದೆಲ್ಲ ತಕ್ಕೊಂಡು ಬರ್ತೀನಿ. ನೋಡಿ, ಚಾಕ್ಲೇಟ್ಸ್ ಎಲ್ಲ ತಕ್ಕೊಂಡು ಬಂದಿದ್ದೀನಿ. ಇಲ್ಲಿ ನೋಡಿ, ಯಾವ ಡಿಸೈನ್ಸ್ ಬೇಕೋ ಅದು ಸಿಗುತ್ತೆ ಮಾರ್ಕೆಟಲ್ಲಿ. ಈ ಬೇಕ್ರಿ ಶಾಪ್ಸ್ ಇರುತ್ತಲ್ಲ, ಅಲ್ಲಿ ಸಿಕ್ಕುತ್ತೆ. ಬೇಕ್ರಿ ಐಟಮ್ ಸಿಗುತ್ತಲ್ಲ, ಅಲ್ಲಿ ಸಿಗುತ್ತೆ ಇದೆಲ್ಲ. ಇಲ್ಲಿ ನೋಡಿ, ಈ ಡಿಸೈನ್ ಎಷ್ಟು ಚೆನ್ನಾಗಿದೆ. ಈ ಚಾಕ್ಲೇಟ್ ಮಾಡೋ ರೀತಿ ನಿಮಗೆ ಈ ರೀತಿ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಡ್ರೈ ಫ್ರೂಟ್ಸ್ ಹೆಂಗೆ ಕಾಣಿಸ್ತದೆ, ನಾನು ಚಿಕ್ಕದು ಕಟ್ ಮಾಡಿದ್ದೀನಿ ನೋಡಿ. ನೋಡಿ, ಟೇಸ್ಟ್ ನೋಡೋಣ ಈಗ. ಮನೇಲಿ ವಯಸ್ಸಾಗಿರೋರು ಅವ್ರು ಚಾಕ್ಲೇಟ್ ಇಷ್ಟಪಟ್ಟರೆ ಈ ಥರ ಮಾಡ್ಕೊಳ್ಬೋದು ನಾವು ಮನೇಲೇ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ. ಹೊರಗಡೆ ಎಲ್ಲ ತಂದರೆ ಎಷ್ಟು ಕಾಸ್ಟ್ಲಿ ಆಗುತ್ತೆ. ಸಖತ್ತಾಗಿದೆ. ನಾವು ರೋಸ್ಟ್ ಮಾಡಿದ್ವಲ್ಲ ಆಲ್ಮಂಡ್ಸು, ಕ್ಯಾಶ್ಯೂ, ಎಷ್ಟು ಚೆನ್ನಾಗಿ ಬ್ಯಾಗ್ ಸಿಗ್ತಾಯಿದೆ ಅಂದರೆ ಅಷ್ಟು ಚೆನ್ನಾಗಿದೆ ತಿನ್ನೋಕ್ಕೆ.